ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿದ್ದಂತಹ ಇಂಪಾರ್ಟೆಂಟ್ ಶೇರುಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತಹ ಅಪ್ಡೇಟ್ಗಳಿದೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಹಾಗೆ ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಈಗಾಗಲೇ ಕವರ್ ಮಾಡಿದ್ದೀನಿ. ಜೊತೆಗೆ ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ಕೂಡ ಕಂಡು ಬಂದಿತ್ತು, ಅದ್ರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳಿದೆ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂತಂದ್ರೆ ಈ ವಿಡಿಯೋನ ನೋಡಬಹುದು. ಇನ್ನು ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಮೊದಲಿಗೆ I P L ಗೆ ಸಂಬಂಧಪಟ್ಟಂತ ಒಂದು ಸುದ್ದಿಯನ್ನು ನೋಡ್ಕೊಂಡು ಮುಂದುವರಿಯೋಣ. ನೋಡಬಹುದು, B C C I suspends I P L twenty twenty five for one week amid India Pakistan conflict. ನಿನ್ನೆ ಮ್ಯಾಚ್ ಕೂಡ ನಿಲ್ಲಿಸಿದ್ದು ಇದೇ ಕಾರಣಕ್ಕೆ. ಈಗ ಒಂದು ವಾರ I P L ನ ಸಸ್ಪೆಂಡ್ ಮಾಡಿದ್ದಾರೆ. ಇನ್ ಕೇಸ್ ಒಂದು ವಾರದಲ್ಲಿ ಈ ಕಾನ್ಫ್ಲಿಕ್ಟ್ ಗೆ ಮಂಗಳ ಆಡಿದ್ರೆ ಬಹುಶಃ ಒಂದು ವಾರದ ನಂತರ ಮ್ಯಾಚಸ್ ಮತ್ತೆ ರೀಸ್ಟಾರ್ಟ್ ಆಗುತ್ತೆ. ಇಲ್ಲಾಂದ್ರೆ ಬಹುಶಃ ಮತ್ತೆ ಇನ್ನೂ ಕೂಡ ಮುಂದಕ್ಕೆ ಹೋಗುವಂತ ಚಾನ್ಸಸ್ ಇರುತ್ತೆ. ನೋಡೋಣ ಮುಂದುವರೆದು ಏನು ಅಪ್ಡೇಟ್ಗಳು ಬರ್ತವೆ ಅಂತ. ನಂತರ ಇವತ್ತು ಎಸ್ ಬ್ಯಾಂಕ್ ತುಂಬಾನೇ ಫೋಕಸ್ ಅಲ್ಲಿತ್ತು. ಜೊತೆಗೆ ಸ್ಟಾಕ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ತು. ನೋಡಬಹುದು, ಇಲ್ಲಿ ಏಟ್ ಪರ್ಸೆಂಟ್ ಅಂತ ಹೇಳ್ತಿದ್ದಾರೆ, but nearly ten percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Yes Bank rise eight percent to three month high as lender S B I board hold meetings on stake sale. S B I ಈ ಕಂಪನಿಯಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದೆ. ನಾನು ಈ ಹಿಂದೆನೂ ಹೇಳಿದ್ದೀನಿ, ಇಲ್ಲಿ ಹಲವಾರು ಬ್ಯಾಂಕ್ಗಳು ಹೋಲ್ಡಿಂಗ್ ಅನ್ನ ಇಟ್ಟಿದ್ದಾವೆ, not only S B I. ಯಾಕೆಂತಂದ್ರೆ ಈ ಹಿಂದೆ ಎಸ್ ಬ್ಯಾಂಕ್ ಅಲ್ಲಿ ಫ್ರಾಡ್ ಕೇಸ್ ಏನ್ ಆಚೆ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಕ್ರಾಶ್ ಆಗ್ಲಿಕ್ಕೆ ಶುರುವಾಯ್ತು. ಅಲ್ಲಿ ಆರ್ ಬಿ ಐ ಎಂಟ್ರಿ ಆಯ್ತು. ಆರ್ ಬಿ ಐ ಎಲ್ಲ ಬ್ಯಾಂಕ್ ಗಳಿಗೆ ಒಂದು ಇನ್ಸ್ಟ್ರಕ್ಷನ್ ಅನ್ನ ಕೊಡ್ತು ಇದರ ಸ್ಟೇಕ್ ಅನ್ನ ತಗೊಳ್ಳಿಕ್ಕೆ. ಎಸ್ ಬಿ ಐ ಇದೆ, H D F C bank ಇದೆ, I C I C ಇದೆ, ಎಲ್ ಐ ಸಿ ಇದೆ, ಹೀಗೆ ಸಾಕಷ್ಟು ಇನ್ಸ್ಟಿಟ್ಯೂಷನ್ಸ್ ಇದರಲ್ಲಿ ಸ್ಟೇಕ್ ಅನ್ನ ಹೊಂದಿದೆ. ಅವರುಗಳು ಸ್ಟೇಕ್ ಸೇಲ್ ಮಾಡುವಂತ ಮಾತುಕತೆಗಳು ಈ ಹಿಂದಿನಿಂದ ಕೂಡ ಬರ್ತಾ ಇದೆ. ಜೊತೆಗೆ ಮೊನ್ನೆ ಕೂಡ ನಾನು ಒಂದು ನ್ಯೂಸ್ ಅನ್ನ ಕವರ್ ಮಾಡಿದ್ದೆ, maybe two three days before, Japan ನ ಸುಮಿಟೋಮೋ ಗ್ರೂಪ್ ಇದರಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನ ತಗೊಳ್ಬಹುದು ಅಂತ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ಗಳು ಬರ್ತಾ ಇದಾವೆ. ಅದಕ್ಕೆ ತಕ್ಕಂತೆನೆ ಎಸ್ ಬಿ ಐ ಕೂಡ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ ಇದ್ರ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ನೋಡಬಹುದು, shares of Yes Bank surged over eight percent to hit three month high on May nine after the Economic Times reported, citing people familiar with the developments, that the lenders board as well that State Bank of India will meet today separately to finalize the sale of stake in Yes Banks to Japan's Sumitomo Mitsui Banking Corporation ಅಥವಾ ಎಸ್ ಎಂ ಬಿ ಸಿ. ಜಪಾನ್ನ ಒಂದು ಬ್ಯಾಂಕಿಂಗ್ ಕಾರ್ಪೊರೇಷನ್ ಇದು. ಈ ಕಂಪನಿ ಅಡ್ವಾನ್ಸ್ಡ್ ಮಾತುಕತೆಗಳನ್ನ ಮಾಡ್ತಾ ಇದೆ. ಇವರು ಈಗ ಸೇಲ್ ಮಾಡ್ತಾರೆ ಅಂದ್ರೆ ಬಹುಶಃ ಡೀಲ್ ಕೂಡ ಫೈನಲ್ ಆಗುವಂತ ಹಂತಕ್ಕೆ ಬಂದಿರತ್ತೆ. ಇನ್ನು ಫೈನಲ್ ಆಗಿಲ್ಲ, ಫೈನಲ್ ಆದ್ರೆ ಆಗ ಅಫಿಷಿಯಲ್ ಅನೌನ್ಸ್ಮೆಂಟ್ ಕೂಡ ಬರುತ್ತೆ. ಅಂತ ಸಂದರ್ಭದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ನೋಡಬಹುದು, P S U lender S B I holds twenty three point nine seven percent stake in Yes Bank and may sell up to twenty percent. Nearly twenty four percent holding ಅನ್ನ ಎಸ್ ಬಿ ಐ ಹೊಂದಿದೆ. ಅದರಲ್ಲಿ ಅಪ್ ಟು ಟ್ವೆಂಟಿ ಪರ್ಸೆಂಟ್ ವರೆಗೂ ಸೇಲ್ ಮಾಡಬಹುದು ಅನ್ನುವಂತ ಸುದ್ದಿ ಇದೆ. ಹಾಗೆ ಬೇರೆ ಬೇರೆ ಬ್ಯಾಂಕ್ಗಳು ಕೂಡ ಇದಾವೆ, ನೋಡಬಹುದು. ಆಕ್ಸಿಸ್ ಬ್ಯಾಂಕ್ ನ ಹೋಲ್ಡಿಂಗ್ ಇದೆ, ಕೋಟಕ್ ಮಹೀಂದ್ರಾ ಬ್ಯಾಂಕ್ ಇದೆ, I C I C bank ಇದೆ, H D F C bank ಇದೆ. ಇವೆಲ್ಲವೂ ಕೂಡ ಕಲೆಕ್ಟಿವ್ ಆಗಿ seven point three percent stake ಅನ್ನು ಹೊಂದಿದ್ದಾರೆ.
ಜೊತೆಗೆ private equity major Advent International and Carlyle ಇವರು ನೈನ್ ಪಾಯಿಂಟ್ ಟೂ ಹಾಗೂ six point eight four percent ಅನ್ನು ಹೊಂದಿದ್ದಾರೆ. ಹಾಗೆ ಎಲ್ ಐ ಸಿ ನೋಡಬಹುದು, Life Insurance Corporation of India too holds three point nine eight percent stake. In case ನೀವು ಎಸ್ ಬ್ಯಾಂಕ್ ನ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, ನಾನೀಗ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಓಪನ್ ಮಾಡಿದೀನಿ. ಇಲ್ಲಿ ಡಿ ಐ ಎಸ್ ಕ್ಲಿಕ್ ಮಾಡಿದ್ರೆ ನೋಡಬಹುದು, ಇಲ್ಲಿ State Bank of India twenty three point nine seven percent. ಹಾಗೆ ಕೆಳಗಡೆ ಬಂದ್ರೆ ಇಲ್ಲಿದೆ ನೋಡಬಹುದು, Life Insurance Corporation three point nine eight, H D F C Bank two point seven five, I C I C Bank two point three nine, Axis Bank one point zero one, Kotak Mahindra Bank one point two one. ಈ ರೀತಿ ಸ್ಟೇಕ್ ಅನ್ನ ಹೊಂದಿದ್ದಾರೆ. ಯಾರ್ಯಾರು ಎಷ್ಟು ಸೇಲ್ ಮಾಡ್ತಾರೋ ಗೊತ್ತಿಲ್ಲ. ಜೊತೆಗೆ ಎಸ್ ಎಂ ಬಿ ಸಿ ಎಷ್ಟನ್ನ ತಗೊಳುತ್ತೆ ಗೊತ್ತಿಲ್ಲ. ಫಿಫ್ಟಿ ಒನ್ ಪರ್ಸೆಂಟ್ ಸ್ಟೇಕ್ ಅನ್ನ ತಗೊಳ್ತಾರ ಅಥವಾ ಅದಕ್ಕಿಂತ ಕಡಿಮೆ ತಗೊಳ್ತಾರ? ಕಂಟ್ರೋಲಿಂಗ್ ಸ್ಟೇಕ್ ತಗೊಂಡ್ರೆ ಫಿಫ್ಟಿ ಒನ್ ಪರ್ಸೆಂಟ್ ಅಥವಾ ಅದಕ್ಕಿಂತ ಜಾಸ್ತಿ ತಗೊಳ್ಬೇಕಾಗುತ್ತೆ. ಕಂಟ್ರೋಲಿಂಗ್ ಸ್ಟೇಕ್ ತಗೊಳ್ತಾರ ಅಥವಾ ಮೂವತ್ ನಲ್ವತ್ತು ಪರ್ಸೆಂಟ್ ತಗೊಳ್ತಾರ ಗೊತ್ತಿಲ್ಲ. ಬಹುಶಃ ಎಸ್ ಬಿ ಐ ಇಪ್ಪತ್ತು ಪರ್ಸೆಂಟ್ ಸ್ಟೇಕ್ ಅನ್ನ ಸೇಲ್ ಮಾಡಬಹುದು. ಉಳಿದವರು ಕೂಡ ಒಂದಷ್ಟು ಹೋಲ್ಡಿಂಗ್ ಅನ್ನ ಸೆಲ್ ಮಾಡುವಂತ ಚಾನ್ಸಸ್ ಇರುತ್ತೆ. ಇನ್ ಕೇಸ್ ಇವರು ಸೆಲ್ ಮಾಡಿದ್ರೆ ಎಸ್ ಎಂ ಬಿ ಸಿ ಕಂಟ್ರೋಲ್ಗೆ ಬರುತ್ತೆ ಕಂಪನಿ, ಅಂದ್ರೆ ಎಸ್ ಬ್ಯಾಂಕ್. ಇನ್ವೆಸ್ಟರ್ಸ್ ಎಕ್ಸ್ಪೆಕ್ಟೇಷನ್ ಅಂದ್ರೆ ಬಹುಶಃ ಸುಮಿಟೋಮೋ ಮಿತ್ಸುಯಿ ಬ್ಯಾಂಕಿಂಗ್ ಕಾರ್ಪೊರೇಷನ್ ತಗೊಂಡ್ರೆ ಆನಂತರ ಕಂಪನಿಯಲ್ಲಿ ಸಾಕಷ್ಟು ಬದಲಾವಣೆಗಳನ್ನ ಮಾಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಈ ರೀತಿ ಸುದ್ದಿಗಳು ಬಂದಾಗೆಲ್ಲ ಒಳ್ಳೆ ಬೈಯಿಂಗ್ ಅನ್ನು ಕೂಡ ಮಾಡ್ತಾ ಇದ್ದಾರೆ. ಖಂಡಿತ ಇದು ಒಂದು ರಿಸ್ಕಿ ಸ್ಟಾಕ್, ಸಾಕಷ್ಟು ಸಮಸ್ಯೆಗಳಿದಾವೆ. ಆ ಸಮಸ್ಯೆಗಳನ್ನ ತೀರಿಸಿಕೊಂಡು ಆಚೆ ಬಂದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಈ ಹಿಂದೆ ನಿಫ್ಟಿ ಫಿಫ್ಟಿಯಲ್ಲಿ ಇದ್ದಂತಹ ಕಂಪನಿ ಜೊತೆಗೆ ಒಂದು ಮೇಜರ್ ಪ್ರೈವೇಟ್ ಬ್ಯಾಂಕ್ ಆಗಿತ್ತು, ನಾಲ್ಕನೇ ಅಥವಾ ಐದನೇ ಸ್ಥಾನದಲ್ಲಿ ಇದ್ದಂತಹ ಕಂಪನಿ ಪ್ರೈವೇಟ್ ಬ್ಯಾಂಕಿಂಗ್ ಅಲ್ಲಿ. ಬಟ್ ಕಂಪನಿಯ ಮ್ಯಾನೇಜ್ಮೆಂಟ್ ಮಾಡಿದಂತ ಫ್ರಾಡ್ ಕೇಸ್ಗಳು ಕಂಪನಿಯನ್ನ ಈ ಲೆವೆಲ್ಗೆ ತಂದು ನಿಲ್ಲಿಸಿದ್ದಾವೆ. ಈಗಲೂ ಕೂಡ ಆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಸರಿ ಮಾಡೋದಕ್ಕೆ ತಗೊಳ್ತಾ ಇದೆ ಕಂಪನಿಯ ಪ್ರಾಫಿಟ್ ಅನ್ನು. ಬಹುಶಃ S M B C buy ಮಾಡಿದ್ಮೇಲೆ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ. ರಿಸ್ಕ್ ಇರೋದ್ರಿಂದ ರಿಸ್ಕ್ ತಕ್ಕಂತೆನೆ ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಸುಮ್ಮನೆ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಕಷ್ಟ ಆಗುತ್ತೆ, ರಿಸ್ಕ್ ಜಾಸ್ತಿ ಇರುವಂತ ಕಡೆ. ಹಾಗಾಗಿ ನಿಮ್ಮ ರಿಸ್ಕ್ ಅಪೆಟೈಟ್ ಗೆ ತಕ್ಕಂತೆ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಹೆವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ ಈ ರೀತಿ ರಿಸ್ಕ್ ಜಾಸ್ತಿ ಇರುವಂತ ಕಡೆ. ಒಳ್ಳೆ ರ್ಯಾಲಿ ಅಂತೂ ಬಂದಿದೆ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದ್ರೆ ಆ ಸಂದರ್ಭದಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ನೋಡೋಣ ಅಫಿಷಿಯಲ್ ಅನೌನ್ಸ್ಮೆಂಟ್ ಯಾವಾಗ ಬರುತ್ತೆ ಅಂತ. ನಂತರ ಇವತ್ತು ಡ್ರೋನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿಗಳಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಆಲ್ಮೋಸ್ಟ್ ಎಲ್ಲ ಡಿಫೆನ್ಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಸ್ಟಾಕ್ಗಳು ಕೂಡ ಒಳ್ಳೆ ಪರ್ಫಾರ್ಮ್ ಮಾಡಿದಾವೆ. ಅದಕ್ಕೆ ಕಾರಣ ಕೂಡ ಈಗಾಗಲೇ ನಮ್ಗೆಲ್ರಿಗೂ ಗೊತ್ತಿದೆ, ಇಂಡೋ ಪಾಕ್ ಟೆನ್ಷನ್ ಈ ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಚೆನ್ನಾಗಿ ಕೊಟ್ಟಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಟೆನ್ಷನ್ ಜಾಸ್ತಿ ಆದಷ್ಟು ಅಥವಾ ಯುದ್ಧದ ಪರಿಸ್ಥಿತಿಗೆ ಹೋದಷ್ಟು ಈ ಕಂಪನಿಗಳಿಗೆ ಬಿಸ್ನೆಸ್ ಸಿಗುತ್ತೆ, ಆರ್ಡರ್ ಸಿಗುತ್ತೆ ಸರ್ಕಾರದಿಂದ. ಹಾಗಾಗಿನೇ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಈ ಯುದ್ಧದಲ್ಲಿ ಅಥವಾ ಯುದ್ಧದ ಸನ್ನಿವೇಶದಲ್ಲಿ ಡ್ರೋನ್ ತುಂಬಾನೇ ಸದ್ದು ಮಾಡ್ತಿದ್ದಾವೆ. ಹಾಗಾಗಿನೇ ಡ್ರೋನ್ ರಿಲೇಟೆಡ್ ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದರಲ್ಲೂ ಇವತ್ತು ಐಡಿಯಾ ಫೋರ್ಜ್ ಅಂತ ಸ್ಟಾಕ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ವರೆಗೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಆಕ್ಚುಲಿ ನಿನ್ನೆ ಐಡಿಯಾ ಫೋರ್ಜ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ, ರಿಸಲ್ಟ್ ಪೂರ್ ಇತ್ತು.
ರಿಸಲ್ಟ್ ಗೆ ಇನ್ ಕೇಸ್ ಆಕ್ಚುಯಲ್ ರಿಯಾಕ್ಷನ್ ನೋಡಿದ್ರೆ ಬಹುಶಃ ಡೌನ್ ಆಗ್ತಿತ್ತೇನೋ. ಬಟ್ ಯಾವಾಗ ಡ್ರೋನ್ ನಿನ್ನೆ ರಾತ್ರಿ ಎಲ್ಲ ತುಂಬಾನೇ ಸದ್ದು ಮಾಡಿದ್ವು ಯುದ್ಧದ ಸನ್ನಿವೇಶದಲ್ಲಿ, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಭರ್ಜರಿ ಬೈಯಿಂಗ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಈ ಕಂಪನಿ ಕೂಡ ಡ್ರೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಹಾಗಾಗಿ ಒಳ್ಳೆ ರಿಯಾಕ್ಷನ್ ಕೂಡ ಇವತ್ತು ಬಂದಿದೆ. ನಂತರ ಡಿಫೆನ್ಸ್ ಸ್ಟಾಕ್ಸ್ ಅಲ್ಲೂ ಕೂಡ ತುಂಬಾ ಒಳ್ಳೆ ರ್ಯಾಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡಬಹುದು. Six percent, six percent, three percent, five percent, three percent, four percent, eight percent ಈ ರೀತಿಯ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಇಪ್ಪತ್ತು ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಐಡಿಯಾ ಫೋರ್ಜ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೈಬ್ ಲಿಮಿಟೆಡ್ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಪ್ರೀಮಿಯರ್ ಎಕ್ಸ್ಪ್ಲೋಸಿವ್ಸ್ ಹದಿನೆಂಟು ಪರ್ಸೆಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ ಎಕ್ಸ್ಪ್ಲೋಸಿವ್ಸ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಬಾಂಬಿಂಗ್ ಏನ್ ನಡೀತಾ ಇದೆ ಈಗ ಅಲ್ಲಿ, ಅಂತದಕ್ಕೆ ಸಾಕಷ್ಟು ಸಪ್ಲೈಸ್ ಅನ್ನ ಮಾಡುತ್ತೆ. ಮೆಜಾರಿಟಿ ಷೇರುಗಳು ಅಂದ್ರೆ ಆಲ್ಮೋಸ್ಟ್ ಎಲ್ಲ ಷೇರುಗಳು ಕೂಡ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದ್ದಾವೆ ಇಲ್ಲಿ ನೋಡಬಹುದು. ಇದಕ್ಕೆ ಕಾರಣ ಇಂಡಿಯಾ ಪಾಕಿಸ್ತಾನ್ ಟೆನ್ಷನ್. ಒಟ್ನಲ್ಲಿ ಸ್ಟಾಕ್ ಗಳಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಜೊತೆಗೆ ಇವತ್ತು ಬಿ ಡಿ ಎಲ್ ತುಂಬಾನೇ ಫೋಕಸ್ ಅಲ್ಲಿತ್ತು. ಅದಕ್ಕೆ ಕಾರಣ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್. ಬಿಡಿಎಲ್ ಹಾಗೂ ಬಿಇಎಲ್ ಎರಡು ಜಂಟಿಯಾಗಿ ಡೆವಲಪ್ ಮಾಡಿರುವಂತದ್ದು, ನಮ್ಮ ಓನ್ ಡೆವಲಪ್ಡ್ ಅಂದ್ರೆ ಇಂಡಿಜಿನಿಯಸ್ ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ತುಂಬಾ ಒಳ್ಳೆ ಕೆಲಸವನ್ನ ಮಾಡಿದೆ ನಿನ್ನೆ. ಹಾಗಾಗಿನೇ ಈ ಎರಡು ಸ್ಟಾಕ್ ಗಳು ಕೂಡ ಫೋಕಸ್ ಅಲ್ಲಿದ್ದು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಎರಡು ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಇಂಡಿಯಾ ನಿನ್ನೆ ಪಾಕಿಸ್ತಾನದಲ್ಲಿ ಕೆಲವೊಂದು ಆಪರೇಷನ್ಸ್ ಅನ್ನ ಕಂಡಕ್ಟ್ ಮಾಡಿತ್ತು. ಅದರಲ್ಲಿ ಕಾಮಿಕಾಜಿ ಡ್ರೋನ್ಸ್ ಗಳನ್ನ ಬಳಸಿತ್ತು, ಸೂಸೈಡ್ ಡ್ರೋನ್ಸ್ ಗಳನ್ನ. ಇದು ಇಸ್ರೇಲಿ ಮೇಡ್ ಸೂಸೈಡ್ ಡ್ರೋನ್ಸ್. ಇಸ್ರೇಲ್ ನ ಕಂಪನಿ ಇದೆ, ಅದರ ಸ್ಟಾಕ್ ಕೂಡ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಜೊತೆಗೆ ಅದಾನಿ ಕನೆಕ್ಷನ್ ಹೊಂದಿದೆ ಆ company, Israeli defence firm Elbit System ಅನ್ನೋದು. ಯಾಕೆಂತಂದ್ರೆ ನೋಡಬಹುದು, Sky Striker kamikaze drones co developed with Adani Group's Alpha Design Technologies. Adani Group ನ ಜೊತೆಗೆ ಕೋ ಡೆವಲಪ್ ಮಾಡಿರುವಂತದ್ದು. ಇದು ಕೂಡ ತುಂಬಾನೇ ಸದ್ದು ಮಾಡಿದೆ ನಿನ್ನೆ. ಹಾಗಾಗಿ ನಾಸ್ಡಾಕ್ ಅಲ್ಲಿ ಲಿಸ್ಟೆಡ್ ಕಂಪನಿ ಇದು ಎಲ್ಬಿಟ್ ಸಿಸ್ಟಮ್ಸ್. ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ನಿನ್ನೆ ಆಪರೇಷನ್ಸ್ ನಂತರ. ನಂತರ ಇವತ್ತು ಹೋಟೆಲ್ ಸ್ಟಾಕ್ಸ್ ಗಳಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಅದಕ್ಕೆ ಕಾರಣ ಕೂಡ ಅಗೇನ್ ಸೇಮ್, ಎಸ್ಪೆಷಲಿ ಗಡಿ ಹಂಚ್ಕೊಳ್ಳುವಂತ ರಾಜ್ಯಗಳಲ್ಲಿ ಬ್ಲಾಕ್ ಔಟ್ ಇದೆ. ಇಂತಹ ಸಂದರ್ಭದಲ್ಲಿ ಸಾಕಷ್ಟು ಜನ ಹೊರಗಡೆ ಹೋಗೋದನ್ನ ಅವಾಯ್ಡ್ ಮಾಡ್ತಾರೆ. ಹಾಗಾಗಿ ಹೋಟೆಲ್ ಸ್ಟಾಕ್ಸ್ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ ಇವತ್ತು. ನಂತರ ಏವಿಯೇಷನ್ ಸ್ಟಾಕ್ಸ್ ಕೂಡ ಡೌನ್ ಆಗಿದೆ. ಅದಕ್ಕೆ ಕಾರಣ ಸುಮಾರು ಇಪ್ಪತ್ತೇಳು ಏರ್ಪೋರ್ಟ್ಸ್ ಅನ್ನ ಶಟ್ ಡೌನ್ ಮಾಡಿದೆ ಸರ್ಕಾರ. ಎಸ್ಪೆಷಲಿ ನಾರ್ತ್ ಇಂಡಿಯಾದಲ್ಲಿ ಬರುವಂತ ಮೆಜಾರಿಟಿ ಏರ್ಪೋರ್ಟ್ಸ್ ಶಟ್ ಡೌನ್ ಆಗಿದೆ. ಹಾಗಾಗಿ ಅದು ಏವಿಯೇಷನ್ ಕಂಪನಿಗಳ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾಗಿ ಏವಿಯೇಷನ್ ಸ್ಟಾಕ್ಸ್ ಗಳು ಕೂಡ ಇವತ್ತು ನೆಗೆಟಿವ್ ರಿಯಾಕ್ಷನ್ ಬಂದಿದೆ. Next L N T. L N T ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ನಂತರ ಇವತ್ತು ಒಳ್ಳೆ ರಿಯಾಕ್ಷನ್ ಕೂಡ ಬಂದಿದೆ ಸ್ಟಾಕ್ ಅಲ್ಲಿ. ನೋಡಬಹುದು, jump four percent after Q four, profit rises twenty five percent year on year. ಜೊತೆಗೆ ಆರ್ಡರ್ ಇನ್ಫ್ಲೋ ಕೂಡ ಚೆನ್ನಾಗಿತ್ತು. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಇನ್ನು ಟೈಟನ್ ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಇಲ್ಲೂ ಕೂಡ more than four percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಆಕ್ಚುಲಿ ನಾವು ನಿನ್ನೆ ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ವಿ. ನಾನು ಹೇಳಿದ್ದೆ, ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು ಕಂಪನಿದು, ಬಟ್ ಇಯರ್ಲಿ ಇಂಪ್ರೂವ್ಮೆಂಟ್ ಇತ್ತು. ಕ್ವಾರ್ಟರ್ಲಿ ಯಾಕೆ ಅಂಡರ್ ಪರ್ಫಾರ್ಮೆನ್ಸ್ ಇರುತ್ತೆ ಅಂದ್ರೆ, ಯೂಶಲಿ ಡಿಸೆಂಬರ್ ಕ್ವಾರ್ಟರ್ ಅಂತಂದ್ರೆ ಫೆಸ್ಟಿವಲ್ ಸೀಸನ್. ಹಾಗಾಗಿ ಆ ಸಂದರ್ಭದಲ್ಲಿ ಯೂಶಲಿ ಪ್ರತಿ ವರ್ಷ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಕ್ವಾರ್ಟರ್ಲಿ ಇಂಪ್ರೂವ್ಮೆಂಟ್ ಇರಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದು ಸರಿಯಾಗೋದಿಲ್ಲ, ಫೆಸ್ಟಿವಲ್ ಸೀಸನ್ಗೂ ಬೇರೆ ಸೀಸನ್ಗೂ ಕಂಪೇರ್ ಮಾಡಿದ್ರೆ. ರಿಯಾಕ್ಷನ್ ಅಂತೂ ಚೆನ್ನಾಗಿದೆ. ಜೊತೆಗೆ ಟೈಟನ್ ಅಲ್ಲದೆ ಇನ್ನೊಂದು ಗೋಲ್ಡ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ Kalyan Jewellers ಕೂಡ ರಿಸಲ್ಟ್ ಅನೌನ್ಸ್ ಮಾಡಿತ್ತು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಅಂದ್ರೆ ಈ ಎರಡು ಕಂಪನಿಗಳ ರಿಸಲ್ಟ್ ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ. ಎಸ್ಪೆಷಲಿ ಇವತ್ತು ಸನ್ನಿವೇಶ ಚೆನ್ನಾಗಿರ್ಲಿಲ್ಲ ಮಾರ್ಕೆಟ್ ಅಲ್ಲಿ, ಬಟ್ ಸ್ಟಿಲ್ ಪಾಸಿಟಿವ್ ರಿಯಾಕ್ಷನ್ ಬಂದಿದೆ ಅಂತಂದ್ರೆ ಕಂಪನಿಗಳ ರಿಸಲ್ಟ್ ಗೆ ಮಾರ್ಕೆಟ್ ಕೂಡ ಅಪ್ರಿಶಿಯೇಟ್ ಮಾಡಿದೆ ಅಂತಾನೆ ಅಂದ್ಕೊಳ್ಬಹುದು. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ಸ್ ಅನ್ನು ಕೂಡ ಬೇಕಿದ್ರೆ ಸ್ಟಡಿ ಮಾಡಬಹುದು ಎರಡು ಕಂಪನಿಗಳದ್ದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.